ಪಾಪಾ ಪಾಪಾ ಸುನಿಲ, ಪಾಪ ಲೇ ಸುನಿಲ, ಬಾರ ಇಲ್ಲಿ ಒರಿಕೆ, ಎಲ್ಲೋದ? ಈ ಹುಡುಗನ ಇವಾಗ ಕರೆದ್ರೆ ನಾಳೆ ಬರ್ತಾನೆ. ಹಾ, ಏನ್ ಮನೇಲಿ ಇದಾನೋ ಏನ್? ಇವತ್ತು ಭಾನುವಾರ ಬೇರೆ, ಎತ್ಲಾಗಾರ ಊರ್ಗೀರ್ ತಿರ್ಗಾಡಕ್ಕೆಲ್ಲಾರ ಹೋಗಿದಾನೋ ಏನೋ ಒಂದು ಗೊತ್ತಿಲ್ಲ. ಇವಳೆ, ಏ ಇವಳೆ, ಬಾರ ಇಲ್ಲಿ, ಹೊರಗ್ ಬಾರ ಇಲ್ಲಿ.
ಯಾಕಜೋ, ಯಾಕೆ ಏನಾಯ್ತದೆ ಹಿಂಗ್ ಕೂಕಣ್ತಿದ್ಯಾ? ಹಾ, ಸಮಾಧಾನನೇ ಇಲ್ವಲ್ಲ ನಿನ್ಗೆ? ಹಾ, ಬಂದ ತಕ್ಷಣ ಕೂಕಣ್ತಿರ್ತೀಯಪ್ಪ ಅತ್ಲಾಗಿ.
ಅಲ್ಕಣೆ, ನೋಡ್ದ ನೀನ್ ಮಾತಾಡೋದು ಹೆಂಗ್ ಮಾತಾಡ್ತೀಯ ಅಂತ. ಪರವಾಗಿಲ್ಲ ಕಣೆ, ನೀನು ಒಂಥರ. ಆ ತೋಟದಿಂದ ಹೊಲ್ದಿಂದ ಸುಸ್ತಾಗಿ ಬಂದಿರ್ತೀನಿ, ಒಂದ್ ಚೊಂಬ್ ನೀರ್ ಕೊಡೋರ್ ಗತಿ ಇಲ್ವಲ್ಲ ಇಲ್ಲಿ. ಆ ಎಲ್ಲೋದ ಆ ಹುಡ್ಗ? ಎಲ್ಲೋದ್ನೆ ಸುನಿಲು?
ನೋಡ್ದೇನಜ ನೀನ್ ಹೆಂಗ್ ಮಾತಾಡ್ತೀಯ ಅಂತ. ಪರವಾಗಿಲ್ಲ ಕಣಜ ನೀನು ಅಂತಾರು. ಹಂಗಾರೆ ನಾವೆಲ್ಲ ಸುಮ್ನೆ ಕುಂತಿರ್ತೀವ ಏನು ಕೆಲಸ ಮಾಡ್ದಂಗೆ? ಹಾ, ಒಂದ್ ಗಳಿಗೆ ಹೆಚ್ಚು ಕಮ್ಮಿ ಕೊಡ್ತೀನಪ್ಪ, ಒಂಚೂರು ಸಮಾಧಾನದಿಂದ ಇರ್ಬೇಕಪ್ಪ. ನೀನ್ ಬಂದಿದ್ಯಾ ಅಂತ ನನ್ಗೇನ್ ಕನ್ಸು ಬಿದ್ದಿತ್ತ? ನೋಡ್ ಹೆಂಗ್ ಮಾತಾಡ್ತೀಯ ಅಂತ ನೀನು. ಅಲ್ಲೇ ಬರ್ತಾ ಬರ್ತಾನೆ ಜಗಳ ಕಾಯ್ತೀಯಲ್ಲ ಜೋ ನೀನು. ಹಾ.
ಅಲ್ಲ ಕಣೆ, ಆ ಹುಡ್ಗ ಎತ್ಲಾಗೋದ್ನೆ? ಸಣ್ಣವ್ನ ಎತ್ಲಾಗೋದ್ನೆ ಅವನು? ಅಲ್ಲ, ಇವತ್ ಭಾನುವಾರ ಬೇರೆ ರಜೆ ಐತೆ. ಆ ತಿಂಡಿ ತಿನ್ಕೊಂಡೆಲ್ಲಾರ ವರ್ಲ್ಡ್ ಗಿಲ್ಟ್ನ ಏನ್ ತಿಂಡಿ ತಿಂದಂಗೆ ಹಂಗೇನೆ ಊರ್ ಸುತ್ತಕ್ ಹೋಗಿದಾನೆ ಏನು? ಆ ತಿಂಡಿ ಗಿಂಡಿ ಮಾಡಿನ ಹಂಗೆ ಹೋದ್ನೆ ಅವನು? ಆ ಹುಡ್ಗನ್ ಬಗ್ಗೆ ಯಾರು ಏನ್ ನಿಗಾಗೀಗ ಏನು ವಯಸ್ಸಲ್ಲ ನೀವು. ಆ ಎತ್ಲಾಗಾರ ಹೋಗ್ಲಿ, ಏನಾರ ಮಾಡ್ಕೊಂಬರ್ಲಿ, ಎಲ್ಲಾರ ಆಟ ಆಡ್ಕೊಂಬರ್ಲಿ, ತಿಂಡಿನಾರ ತಿನ್ಲಿ, ಇಲ್ಲಾಂದ್ರೆ ಹಂಗೇನೇನು ಹೊಟ್ಟೆ ಹಸ್ಕೊಂಡಿರ್ಲಿ ಅನ್ನಂಗ್ ಬಿಟ್ಬಿಡ್ತೀರಾ ನೀವು. ಆ ಒಂಚೂರು ನಿಗಾ ಇಟ್ಟು ಆ ಹುಡ್ಗಂಗೆ ಊಟ ತಿಂಡಿ ತಿನ್ಸನ, ಬೈದ್ ಓದ್ಸನ, ಬರ್ಸನ ಏನು ಮಾಡಂಗಿಲ್ಲ, ಹಂಗೆ ಬಿಟ್ಬಿಡ್ರಿ ಅತ್ಲಾಗಿ. ಆ ಹಾ ಹೋಗ್ರಿ ಅತ್ಲಾಗಿ.
ನೋಡ್ದೇನಜ ನೀನ್ ಮಾತಾಡೋದು. ಅಲ್ಲ ಕಣಜೋ, ಆ ಪಂಡ್ರಪಟ್ ಬಿತ್ ಕುಂತಾನ ಹುಡ್ಗ. ಹಾ, ಒಂದ್ ಮಾತ್ ಕೇಳಲ್ಲ ಏನಿಲ್ಲ. ನಾನು ಎಷ್ಟಂತ ತಿರ್ಗಾಡೋಣ ಅವನಿಗೆ? ಹಾ, ಎಷ್ಟಂತ ತಿರ್ಗಾಡೋಣ ಅವನ ಜೊತೆ ನೀನೇ ಹೇಳು. ಹಾ, ಬೆಳಗ್ಗೆಯಿಂದ ಊರ್ ಎರಡ್ ಸುತ್ತು ಹಾಕೊಂಡ್ ಬಂದಿನಿ, ಆದ್ರೂನು ಸಿಕ್ಕಿಲ್ಲ. ಅಲ್ಲೆಲ್ಲೋಗಿದಾನ ಏನೋ ಗೊತ್ತಿಲ್ಲ. ಅಲ್ಲೇ ಬೆಳಿಗ್ಗೆ ಎದ್ದಾಗ ಹೋದವ್ ಕಣ ಜೋ, ಇಷ್ಟೊತ್ತಾದ್ರೂ ಬಂದಿಲ್ಲ, ತಿಂಡಿ ತಿಂದಿಲ್ಲ ಏನಿಲ್ಲ. ಹಾ, ಏನ್ ಮಾಡೋಣ? ಅವ್ರಮ್ಮ ಹೆಂಗ್ ಹೇಳಿರಿ ಏನಿಲ್ಲ. ಕುರುಂಬಾಳೆ ಕುಂಚಿಕೆ ತಗೊಂಡು ಅತ್ಲಾಗಿಂದಾನೆ ಒಯ್ಕೊಂಡ್ ಬರುತ್ತೆ. ಅದಕ್ಕೆ ನಾನೇ ಅತ್ಲಾಗ ಹುಡ್ಕಾಡ್ತಿದೀನಿ, ಬರ್ಲಿ ಅಂತ. ಇಷ್ಟೊತ್ತಾದ್ರೂ ಬಂದಿಲ್ಲ.
ಹಂಗಲ್ ಕಣೆ, ವಾರಕ್ಕೆ ಒಂದ್ ದಿವಸ ಇರ್ತಾನೆ. ಹಾ, ಇವತ್ ಭಾನುವಾರ ಬೇರೆ, ನೀನೊಂಚೂರು ನೋಡ್ಕಣದಲ್ವೇನೆ? ಹಾ, ಏನ್ ದಿನಾಲು ಮಂತವಿರ್ತಾನ ಆ ಹುಡ್ಗ? ಹಾ, ಒಂಚೂರು ನಿಗಾ ವಹಿಸಿ ನೋಡೋಣ ಏನು ಅನ್ನಂಗಿಲ್ಲ ನೀನು. ನೀನು ಅಂತವಳೆ ತಾ, ನೀನು ಮನೆ ಕೆಲಸ ಮಾಡ್ಕೊಂಡು ಆ ಹುಡ್ಗನ್ ಕಡೆ ನಿಗಾನು ನೋಡಲ್ಲ ಏನಿಲ್ಲ. ಹಂಗಲ್ ಕಣೆ, ಆ ಕೆರೆ ಕಟ್ಟೆ ಹೊಂಡ ಎಲ್ಲ ತುಂಬಿದಾವೆ. ಆ ಹುಡ್ಗ ನೋಡಿದ್ರೆ ಹುಟ್ಟು ತರಲೆ ಹುಡ್ಗ. ಹೆಚ್ಚು ಕಮ್ಮಿ ಏನಾರು ಅಲ್ಲಿ ಆಟಾಡ ಗಿಟಾಡಕ್ ಹೋಗಿ ಕಾಲ್ಗಿಲ್ ಜಾರಿ ಹೆಚ್ಚು ಕಮ್ಮಿ ಏನಾರು ಆದ್ರೆ ಯಾರೇ ಹೊಣೆ ಆಗ್ತಾರೆ? ಥೋ ಹೋಗತ್ಲಾಗಿ. ನಿನ್ಗೂ ನಾನು ಹೇಳಿ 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 ಏ ನನ್ಗೂ ಸಾಕಾಗ್ಬಿಟ್ಟೈತತ್ಲಾಗಿ.
ಅಲ್ಲ ಕಣಜೋ, ನೀನ್ ಮಾತಾಡೋದ್ ನೋಡಜ ನೀನ್ ಹೆಂಗ್ ಮಾತಾಡ್ತೀಯ ಅಂತ. ಹಂಗಾರೆ ಮೊಮ್ಮಗ ಅಂತ ನನ್ಗೂನು ಏನು ಇಲ್ವಾ? ಹಾ, ಪ್ರೀತಿ ಇಲ್ವೇನಜ ನನ್ಗೂನು? ಹಾ, ಎಷ್ಟಂತ ತಿರ್ಗಾಡೋಣ ಅವನ್ ಜೊತೆ? ಬೆಳಗಿಂದ ಸಂಜೆ ಗಂಟ ಅವನ್ ಜೊತೆ ತಿರ್ಗಾಡ್ತಿರ್ತೀನಿ. ಹಾ, ಆ ಹುಡುಗರಿಗೆಲ್ಲ ಕರ್ಕೊಂಡು ಒಂದ್ ತಾವ ಒಂದ್ ಗಳಿಗೆ ಮಂತವಿರಲ್ಲ. ರಜೆ ಸಿಕ್ಬಿಟ್ರೆ ಆಯ್ತು, ಊರ್ ಹುಡುಗರು ಕರ್ಕೊಂಡು ಆ ಬಿಸಿಲು ನೋಡಲ್ಲ, ಮಳೆ ನೋಡಲ್ಲ, ಯಾವಾಗ್ಲೂ ಆಟಾಡು ಆಟಾಡು, ಬೆಳಗಿಂದ ಸಂಜೆ ಗಂಟ ಆಟ ಆಡ್ತಿರೋದೇ ಅವ್ನ್ ಕೆಲ್ಸ. ಅರ್ಧ ನನ್ಗೆ ಆ ಹುಡುಗನ್ ಜೊತೆ ತಿರ್ಗಾಡಿ ತಿರ್ಗಾಡಿ ಅರ್ಧ ಕಾಲ್ ಸೌದ್ ಬಿಟ್ಟೈತ್ ಕಣ ಜೋ. ನೀನ್ ಹೆಂಗ ಮಾತಾಡ್ತೀಯ ನೀನು? ಆಹಾ, ಬರ್ಲಿ ತಡಿ ಒಂದ್ ರೀತಿ ಇವತ್ತು ಐತೆ ಅವನಿಗೆ. ಹೇಳೋದೊಂದ್ ಮಾತ್ ಕೇಳಲ್ಲ ಏನಿಲ್ಲ. ಏಯ್ ಏ ತರ್ಲೆ, ಬಾರ ಇಲ್ಲಿ ಮುಂದೆ ಮುಂದೆ ಬಾರ ಒಂದ್ ರೇಟು. ಹಾ, ಎಲ್ಲ ಹೋಗಿದ್ದೆ ಇಷ್ಟೊತ್ತು? ನಿನ್ಗೆ ಹೇಳೋರ್ ಕೇಳೋರು ಯಾರು ಇಲ್ಲ ಅಂತ ಕಡಿದ್ಯಾ? ಬಾ ಇಲ್ಲಿ ಒಂದ್ ರೇಟು ಮುಂದೆ ಬಾ ಇಲ್ಲಿ, ನಿನ್ಗೆ ಐತ್ ಬಾ ಇಲ್ಲಿ. ಇವತ್ತು ಎದ್ದಾಗೋದವ್ನು ಈಗ ಬರ್ತಿದ್ಯಲ್ಲ. ಹಾ, ತಿಂಡಿ ಗಿಂಡಿ ಏನು ತಿನ್ನಲ್ವೇನಾ? ಬಾ ಇಲ್ಲಿ ಮುಂದೆ ಬಾ ಇಲ್ಲಿ. ತಾತಾಯ್, ಯಾಕ್ ತಾತ ಇವಾಜಿ ಹಿಂಗಾಡ್ತೈತೆ? ಯಾಕ್ ತಾತ, ಏನಾಯ್ತ್ ತಾತ?
ಏಯ್ ಪಾಪ, ಎಲ್ಲ ಹೋಗಿದ್ದೆ ಇಷ್ಟತ್ತ? ಹಾ, ತಿಂಡಿ ತಿಂದಂಗೆ ಊರ್ ಊರ್ ಸುತ್ತಾಡಕ್ ಹೋಗ್ತೀಯಲ್ಲ? ಹಾ, ಯಾರ ನಿನ್ಗೆ ಯಾರಿಗೆ ಕೇಳಿ ಹೋಗಿದ್ದೆ ನೀನ್ ಊರ್ ಒಳಗಡೆ? ಹಾ, ಯಾಕ ಹೋಗಿದ್ದೆ? ಮಂತವ ಮಕ ತಕೊಂಡು ದೇವ್ರ ಪೂಜೆ ಮಾಡ್ಬಿಟ್ಟು ಓದ್ಕಣನ ಬರ್ಕಣನ ಮನೆ ಕೆಲಸ ಮಾಡೋಣ ಅನ್ನಂಗಿಲ್ಲ, ಊರ್ ಊರ್ ತಿರ್ಗಾಡು. ಏ ಹೋಗತ್ಲಾಗಿ, ನಿನ್ಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೀನಿ. ನಾನು ಏನಿಲ್ಲ ಕಣ, ನಿಮ್ಮ ಅಜ್ಜಿಗೆ ಇಷ್ಟು ದಿವಸ ನಾನೇನೆ ಸುಮ್ನಿರುವಂತಿದ್ದೆ. ನಾನು ಏನಿಲ್ಲ, ನಾನೇನೆ ಬರ್ತೀನಿ ನಡಿ, ನಿಂಗ್ ಮೇಷ್ಟ್ರ ತಾವ್ ನಾಳೆ.
ಯಾಕ್ ತಾತ ನೀನು ಹಿಂಗ್ ಬೈತಿದ್ಯಾ? ಆ ಅಜ್ಜಿ ತರನೇ ನೀನು ಬೈತಿದ್ಯಾ? ಏನು ವಾರಕ್ಕೊಂದ್ ದಿವಸ ಅಪರೂಪಕ್ಕೆ ರಜೆ ಸಿಗೋದು, ಒಂದ್ ಗಳಿಗೆ ಆಟ ಆಡ್ಕೊಂಡ್ ಬಂದ್ನಪ್ಪ, ಅದಕ್ಕೆ ನೆನೆ ಹಿಂಗ್ ಬೈಯದಾ? ನೀನು ಬೈಯೋದಲ್ಲ ಕಳ್ಳ, ನಿನಗೆ ಎಡೆ ಮಟ್ಟೆ ತಗೊಂಡು ಏರಿಕ್ ಬಿಡ್ತೀನಿ ನಿನ್ಗೆ. ಆ ಹೇಳೋದೊಂದ್ ಮಾತ್ ಕೇಳಲ್ಲ ಏನಿಲ್ಲ, ಬರೀ ಪಂಡ್ರಪಟ್ ಬಿದ್ ಕುಂತೀಯ ನೀನು. ನೋಡ್ತಾತ ಅಜ್ಜಿ ಹೆಂಗ್ ಬೈತೈತೆ. ಆ ನೀನಾದ್ರೂ ಹೇಳ್ತಾತ? ನನ್ಗಂತೂ ನೀ ಮನೇಲಿ ಎಲ್ಲಾರು ಅಷ್ಟೇ ನೆನೆ ಸದರ ಮಾಡ್ಕೊಂಡಿದ್ದೀರಾ, ಯಾರೂನು ಒಂದ್ ರೂಪಾಯಿದೂ ಬೆಲೆ ಕೊಡಲ್ಲ ನನ್ಗೆ. ಒಂಚೂರು ಪ್ರೀತಿ ಮಾಡಲ್ಲ. ಈ ತಾತ ಅಂತೂ ಮೊದ್ಲು ಮೊದ್ಲು ಏನೋ ಒಂಚೂರು ಚೆನ್ನಾಗಿ ನೋಡ್ಕೊಳ್ತಿತ್ತು. ನಾನ್ ದೊಡ್ಡವನ್ ಆಗ್ತಾ ಆಗ್ತಾ ಈ ತಾತನೂ ಯಾಕ ಗದ್ರಸ್ತೈತೆ ಇವಾಗ ಇವಾಗ. ಥೂ, ಸಾಕ್ ಸಾಕು ನೀನ್ ಮಾತಾಡಿದ್ದು, ನೀನ್ ನಾಟಕ ಸಾಕು, ನನ್ಗೆ ಗೊತ್ತೈತೆ ಎಲ್ಲ ನಾನು. ನಡಿ ಏನ್ ಸಾಕು, ಮಕ ತಕ್ಕೊಂಡು ಊಟ ಮಾಡಿ ನಡಿಯೋ, ಸೊಪ್ಪಿನ ಸಾರು ಮಾಡಿದೀನಿ, ನಡಿ ಊಟ ಮಾಡಿ ಸಾಕು. ಬಂದಿರೋದೇನೆ 11 ಗಂಟೆಗೆ ಬಂದಾನೆ, ಆ ಬಂದ್ಬಿಟ್ಟು ನಾಟಕ ಬೇರೆ ಮಾಡ್ತಿದ್ದಾನೆ ಇಲ್ಲಿ ಇವ್ನ್ ಕಂತೆ ಪುರಾಣ ಹೇಳ್ಕೊಂಡು. ನಡೆ ಏನ್ ಸಾಕು. ಯಪ್ಪ ಅಜ್ಜಿ, ಸೊಪ್ಪಿನ ಸಾರು ಮಾಡಿದ್ಯಾ? ಯಾಕಜ್ಜಿ ಮಾಡಕ್ ಹೋದೆ ಸೊಪ್ಪಿನ ಸಾರು? ನಾನ್ ತಿನ್ನಲ್ಲ ಅಂತ ಗೊತ್ತಿದ್ದು ಬೇಕು ಬೇಕು ಅಂತ ಮಾಡ್ತೀಯ ನೀನು. ನಾನಂತೂ ತಿನ್ನಲ್ಲ, ನೀನ್ ಏನಾರ ಮಾಡ್ಕ ನಾನಂತೂ ತಿನ್ನಲ್ಲ ನೋಡಿ, ಇವಾಗ್ಲೇ ಹೇಳ್ತಿದೀನಿ, ನೀನೇ ತಿನ್ಕ. ನಾನಂತೂ ತಿನ್ನಲ್ಲ. ಅದೇ ಇವತ್ ಭಾನುವಾರ ತಾನೇ, ಕೋಳಿ ಕಟ್ ಮಾಡಿಸ್ಕೊಂಬಂದು ಕೋಳಿ ಸಾರು ಬಿರಿಯಾನಿನೂ ಇಲ್ಲ ಗ್ರೇವಿನೂ ಏನಾರ ಮಾಡದಲ್ಲೇ ಕಬಾಬ್ ಏನಾರ ಮಾಡ್ದಂಗೆ ಸೊಪ್ಪಿನ ಸಾರು ಮಾಡ್ಕೊಂಡ್ ಕುಂತೈತಿ ಅಜ್ಜಿ ಯಾಕ? ಹೋಗಜ್ಜಿ, ನಾನಂತೂ ತಿನ್ನಲ್ಲ ಅಷ್ಟೇ ನೆನೆ. ನೋಡ್ದ ಈ ಹುಡ್ಗ ಹೆಂಗ್ ಮಾತಾಡ್ತಾನಂತ. ಅಲ್ಲ ಕಣೋ, ನಿನಗೆ ಬೆಳಗ್ಗೆನೆ ಕೋಳಿ ಸಾರು ಮಾಡ್ಕೊಂಡು ಯಾರ ಕುಂತಿರ್ತಾರೆ? ಥೂ ನಿನ್ನ, ಬಾರ ಸುಮ್ನೆ, ಸಂಜೆ ಏನಾರ ತಗೊಂಬಂದ್ರೆ ಆಗುತ್ತೆ. ಬಾರಪ್ಪ ಈಗ ಊಟ ಮಾಡ್ ಬಾರಪ್ಪ. ಆಹಾ, ಯಾರಾದ್ರೂ ಏನಂತಾರಲ್ಲ ಪಾಪ, ಹಿಂಗಾಡ್ತೀಯ, ಬಾರ ಸುಮ್ನೆ. ಇಲ್ಲ ಕಣಜಿ, ನಾನಂತೂ ತಿನ್ನಲ್ಲ ಅಷ್ಟೇ ನೆನೆ. ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ, ನೀನ್ ತಿಂಡಿ ಏನಾರ ಚಪಾತಿನೋ ಇಲ್ಲ ಇಡ್ಲಿನೋ ಇಂಥದ್ದೇನಾರ ಮಾಡಿದ್ರೆ ನಾನು ತಿಂತಿದ್ದೆ. ಸೊಪ್ಪಿನ ಸಾರು ಮುದ್ದೆ ಅಂತೂ ನಾನಂತೂ ತಿನ್ನಲ್ಲ ಅಷ್ಟೇ ನೆನೆ. ನೋಡಿ ಇವಾಗ್ಲೇ ಹೇಳ್ತಿದ್ದೀನಿ.
ನೋಡ್ದೇನೆ ಈ ಹುಡ್ಗ ಆಡ್ತಿರೋ ತರಲೆ ಅವತಾರಗಳು ಅಲ್ವದಲ್ಲ ಪಾಪ. ಹಾ, ನಿನಗ್ ಬೆಳಿಗ್ಗೆನೆ ಕೋಳಿ ಸಾರು ಬೇಕಿಲ್ಲ? ಹಾ, ಮಧ್ಯಾಹ್ನ ಬೇಕಾದ್ರೆ ಸಂಜೆ ಹೋಗಿ ಕಟ್ ಮಾಡಿಸ್ಕೊಂಬಂದು ಸಂಜೆ ಏನಾರು ಮಾಡಿದ್ರೆ ಆಗುತ್ತೆ. ಹೊಡೋಗ್ಲಾ, ಒಡಗೋ. ಏಯ್ ಇವಳೆ, ಅವನಿಗೆ ಆ ಸೊಪ್ಪಿನ ಸಾರ್ ಮೇಲೆ ಬೆಣ್ಣೆನೂ ಇಲ್ಲ ತುಪ್ಪ ಹಾಕೊಂಬಾರೆ, ಬಹಳ ಚೆನ್ನಾಗಿರುತ್ತೆ. ಆ ಮುದ್ದೆಗೂನು ಸೊಪ್ಪಿನ ಸಾರ್ಗೂ ಹಂಗೇನೆ ತುಪ್ಪನೋ ಬೆಣ್ಣೆ ಬಿಟ್ಕೊಂಡು ತಿಂದ್ರೆ ಬಹಳ ಚೆನ್ನಾಗಿರುತ್ತೆ ಕಳ ಪಾಪ. ನಿನಗ್ ಶಕ್ತಿ ಬೇಡವೇನ್ಲ ಪಾಪ? ಆಹಾ, ಒಡಗು, ಊಟ ಮಾಡಿ ಒಡಗು.
ನೋಡು ನೋಡು ಈ ತಾತ ನನ್ನ ಹೆಂಗಾಡುತ್ತೆ. ತಾತ ನಿನಗೆ ಗೊತ್ತಿಲ್ವೇನ್ ತಾತ ನಾನು ತಿನ್ನಲ್ಲ ಅಂತ? ಆದ್ರೂ ನಾನು ಹಿಂಗಾಡ್ತಿದ್ಯಾ ನೀನು ಆ ಅಜ್ಜಿ ತರ ನೀನೆ. ಹೋಗ್ತಾತ ಸುಮ್ನೆ.
ಯಾಕತೆ, ಯಾಕೆ ಏನಾಯ್ತತಿ ಹಿಂಗಾಡ್ತಿದ್ದಾನ ಅವನು? ಹಾ, ಎಲ್ಲೋಗಿದ್ದ ಇಷ್ಟೊತ್ತು? ಹಾ, ಇವಾಗ ಬಂದಿದ್ಯಾ? ಮಕ ಮಾಡ್ಕೊಂಡ್ ಬಂದಿರೋ ನೋಡು, ಆ ಬಿಸ್ಲಲ್ಲಿ ಆಟ ಆಡ್ಕೊಂಡು. ಹಾ, ಏನ ಮಾಡ್ತಿದ್ದೆ ಇಷ್ಟೊತ್ತು? ಹಾ, ಸ್ಕೂಲ್ ಇದ್ರೆ ಮಾತ್ರ 9 ಗಂಟೆಗೇನೆ ಹೊಲ್ಟೋಗ್ತೀಯ, ಇವಾಗ ಮಾತ್ರ 11 ಗಂಟೆ ಆದ್ರೂ ಮನೆಗ್ ಬಂದಿಲ್ಲ ಯಾಕ? ಹಾ, ಬೇಗ ಬಂದ್ಬಿಟ್ಟು ಮಕ ಗಿಕ ತೊಳ್ಕೊಂಡು ಪೂಜೆ ಎಲ್ಲ ಮಾಡಿ ಓದ್ಕಣನ ಬರ್ಕಣನ ಅನ್ನಂಗಿಲ್ಲ. ರಜೆ ಸಿಕ್ಬಿಟ್ರೆ ಹೊಲ್ಟೋಗ್ಬಿಡು ಊರ್ ಊರ್ ಸಿತ್ತಾಡಕ್ಕೆ.
ಯಾಕತೆ, ಯಾಕೆ ಏನಾಯ್ತತೆ? ಹಾ, ಯಾಕೆ ಹಂಗ್ ಮಕ ಮಾಡ್ಕೊಂಡ್ ನಿಂತಾನ ಅವನು?
ಏನಿಲ್ ಕಣೆ ಅಮ್ಮಣ್ಣಿ, ನಿನ್ ಮಗಂಗೆ ಸೊಪ್ಪಿನ ಸಾರಿಂದ ಊಟ ಮಾಡಲ್ವಂತೆ ನಿನ್ ಮಗ. ಅದೆಂತದ ಕೋಳಿ ತಗೊಂಬರ್ಬೇಕಂತೆ. ಕೋಳಿ ತಗೊಂಬಂದ್ಬಿಟ್ಟು ಬಿರಿಯಾನಿನೋ ಕಬಾಬೋ ಇಲ್ಲ ಕೋಳಿ ಸಾರು ಏನಾರ ಮಾಡ್ಕೊಡ್ಬೇಕಂತೆ ನೋಡಮ್ಮ. ಅವ್ನ್ ಸೊಪ್ಪಿ ಸಾರಿಂದ ಮುಟ್ಟದೇ ಇಲ್ವಂತೆ, ಊಟನೂ ಮಾಡಲ್ವಂತೆ ಅವನು. ಮುದ್ದೆ ಗಿದ್ದೆ ಏನು ತಿನ್ನದೇ ಇಲ್ವಂತೆ. ನನಗಂತೂ ತಿನ್ನಲ್ಲ, ನಾನು ಮುಟ್ಟಲ್ಲ ಅಂತ ಕುಂತಾನೆ. ಅದೇನ್ ಕೇಳಮ್ಮ ನೀನೇ.
ಯಾಕೋ, ಯಾಕೆ ಏನಾಯ್ತಾ? ಯಾಕ ಹಿಂಗ್ ತರಲೆ ಮಾಡ್ತಿದ್ಯಾ? ಹಾ, ನಿನ್ ವಯಸ್ಸರು ಆ ಹುಡುಗರು ನೋಡು, ಅಕ್ಕಪಕ್ಕದ ಹುಡುಗರು ಹೆಂಗ್ ಕೆಲಸ ಮಾಡ್ತಿದಾರೆ. ಹಾ, ಮನೆ ಸಗಣಿ ಬಾಚೋದೇನ್ ನೋಡ್ತೀಯಾ, ಕಸ ಬಾಚೋದೇನ್ ನೋಡ್ತೀಯಾ, ಕೆಲಸ ಮಾಡೋದೇನ್ ನೋಡ್ತೀಯಾ, ನೀರ್ ತುಂಬದೇನ್ ನೋಡ್ತೀಯಾ? ಹಾ, ನಿನ್ನಂಗೆ ಊರ್ ಊರ್ ಸುತ್ಕೊಂಡ್ ಬಂದ್ಬಿಟ್ಟು 11 ಗಂಟೆಗೆ ಬಂದ್ಬಿಟ್ಟು ಹಿಂಗ್ ತರಲೆ ಮಾಡ್ಕೊಂಡು ಊಟ ಮಾಡಲ್ಲ, ಸೊಪ್ಪಿನ ಸಾರಿಂದ ಊಟ ಮಾಡಲ್ಲ ಅಂತ ತರಲೆ ಮಾಡ್ಕೊಂಡಿರ್ತಾರೇನಾ? ಹಾ, ನಾನು ನೋಡೋವರ್ಗ್ ನೋಡ್ತಿದೀನಿ, ಏನಿಲ್ಲ ಕುರುಂಬಾಳೆ ಕುಂಚಿಗೆ ತಗೊಂಬಂದು ಏರಿಕ್ ಬಿಡ್ತೀನಿ ನೋಡು, ಇವಾಗ್ಲೇ ಹೇಳ್ತಿದೀನಿ. ಸುಮ್ನೆ ಹೋಗ್ಬಿಟ್ಟು ಮಕ ತಕ್ಕೊಂಡು ದೇವ್ರ ಪೂಜೆ ಮಾಡಿ ಊಟ ಮಾಡಿರೆ ಸರಿ ಇದೆಯಾ, ಇಲ್ಲಾಂದ್ರೆ ಏನಿಲ್ಲ ನೋಡಿ, ಇವಾಗ್ಲೇ ಹೇಳ್ತಿದೀನಿ.
ಆಯ್ತು ಬಿಡಮ್ಮ, ಹೋಗ್ತೀನಿ. ಈ ಅಜ್ಜಿ ನೋಡು ಏನೇನೋ ಚಾಡಿ ಹೇಳ್ಬಿಟ್ಟು ಹೆಂಗ್ ಬಯಸುತ್ತೆ ಅಮ್ಮ ಇಂತ ಇಲ್ಲಿ. ನಿನ್ಗೈತೆ ತಡಿ, ನಿನ್ಗೆ ಏನಾರು ಕೆಲಸ ಮಾಡ್ಕೊಟ್ರೆ ಕೇಳು ನಿನ್ಗೆ.
ಈಗ ಏನ ಗುಸ್ಗುಸ ಅಂತಿದ್ಯಾ? ಹಾ, ಇಲ್ಲೇ ನಿನ್ಕಂಡು ಏನೋ ಮಾಡ್ತಿದ್ಯಾ? ಅಲ್ಲ ಕಣತೆ, ನೀನು ಒಂಚೂರು ಅವನಿಗೆ ಭಯ ಭಕ್ತಿಯಿಂದ ಇಟ್ಕ ಒಂಚೂರು. ಆಹಾ, ಒಬ್ನೇ ಮಗ ಒಬ್ನೇ ಮಗ ಅಂತ ಹಿಂಗ್ ಮುದ್ದು ಮಾಡಿ ಮಾಡಿ ನೇನೆ ಅವ್ನ್ ತಿಕ ಮ್ಯಾಕತ್ ಕುಂತಿರೋದು ಅವ್ನ್ಗೆ. ಏನಿಲ್ಲ, ಕುರುಂಬಾಳೆ ಕುಂಚಿಗೆ ತಗೊಂಡು ಒಂದ್ ಎರಡ್ ಬಿಟ್ಟು ಕೆಲಸ ಮಾಡ್ಸೋಣ, ಓದ್ಸೋಣ, ಬರ್ಸೋಣ ಅನ್ನಂಗಿಲ್ಲ. ಏ ಹೋಗತ್ತೆ ಅತ್ಲಾಗಿ. ಹಿಂಗೆ ಅವನಿಗೆ ಮುದ್ದು ಮಾಡ್ಕೊಂಡು ಹೋದ್ರೆ ನಾಳೆ ಅವ್ನು ನಮ್ ಕೂಳ್ ಆಗ್ತಾನ ಅನ್ಕೊಂಡಿದ್ದೀರಾ ನೀವು? ಹಾ, ಹಿಂಗೆ ಬರೀ ತರಲೆ ಅವತಾರಗಳೇ ಮಾಡ್ಕೊಂಡು ಹೋಗ್ತಾನೆ.
ಹೋಗ್ಲಿ ಬಿಡೆ ಅಮ್ಮಣ್ಣಿ ಅತ್ಲಾಗಿ, ಇರೋ ನಮ್ಮ ಮೊಮ್ಮಗ. ಮೊದ್ಲಿಂದಾನು ಸಣ್ಣವನಿಂದಾನು ಮುದ್ದಾಗ್ ಸಾಕ್ಬಿಟ್ಟಿದೀವಿ. ಇವಾಗ ನೋಡಿದ್ರೆ ಅವನಿಗೆ ಒಡೆನಂದ್ರೆ ಕೈಯಾರ ಮುಂದೆ ಬರುತ್ತೇನೆ ಅಮ್ಮಣ್ಣಿ ನಮ್ಗಂತೂ. ಹೋಗ್ಲಿ ಬಿಡು, ಏನ್ ಮಾಡ್ತೀಯಾ? ಒಬ್ರು ಮುದ್ದು ಮಾಡೋರಿದ್ರೆ ಒಬ್ರು ಎದುರಿಸೋರು ಇರ್ಬೇಕು. ಸುಮ್ನಿರು, ಏನು ಆಗಲ್ಲ. ಎದ್ರಕಂಡೆ ಭಯ ಭಕ್ತಿಯಿಂದ ಇರ್ತಾನೆ. ಏನ್ ಮಾಡೋದು, ಹಾಳಾದ್ ವಯಸ್ಸು, ಆಟ ಆಡೋ ವಯಸ್ಸು, ಆಟ ಆಡಕ್ ಹೋಗ್ಬಿಡ್ತಾನೆ. ಇರ್ಲಿ ಬಿಡು.
ಕಣಮ್ಮ, ಹಾ, ಆ ಹುಡ್ಗಂಗ್ ಬೈತಿದ್ದೀರಾ ನೀವು? ಹಾ, ಭಾನುವಾರ ಭಾನುವಾರ ನೀವೇ ಕೋಳಿ ಸಾರಿಂದ ಊಟ ಮಾಡಿಸಿ ಮಾಡಿಸಿ ಆ ಹುಡ್ಗಂಗ್ ರೂಢಿ ಮಾಡಿದಿರಾ. ಇವಾಗ ನೋಡಿದ್ರೆ ಒಂದೇ ಸಲ ನೀವು ತರಕಾರಿ ಸಾಂಬಾರಿಂದ ಊಟ ಮಾಡಿಸ್ರಿ ಅಂದ್ರೆ ಆ ಹುಡ್ಗ ಎತ್ಲಾಗಿಂದ ಊಟ ಮಾಡ್ತಾನೆ? ಹಾ, ನೀವೇ ಹೇಳ್ರಮ್ಮ.
ಹೋಗ ಜಾತ್ಲಾಗಿ, ಏನಾರ ತಗೊಂಬ ಅತ್ಲಾಗಿ. ಆ ಹುಡ್ಗನೂ ಯಾಕ ಆಟ ಮಾಡ್ತಿದ್ದಾನೆ? ಹೋಗು. ನಾನು ಬೆಳಿಗ್ಗೆಯಿಂದ ಮೀನವ್ನ ಏನಾರ ಬಂದ್ರೆ ಅತ್ಲಾಗಿ ಮೀನಾರ ತಗೋಣ, ಮೀನ್ ಸಾರ್ ಏನಾರ ಮಾಡೋಣ ಅನ್ಕಂಡೆ. ಯಾಕ ಬರ್ಲೇ ಇಲ್ಲಪ್ಪ. ವಾರ ವಾರ ಬರೋನು ಯಾಕ ಇವತ್ತಲೇನೆ ಬರ್ಲಿಲ್ಲ. ಇಲ್ಲಾಂದ್ರೆ ನಾನೇ ತಗೊಂತಿದ್ದೆ. ಹೋಗತ್ಲಾಗಿ ಒಂಚೂರು ಕಟ್ ಮಾಡಿಸ್ಕೊಂಬ. ಯಾವ್ದಾದ್ರು ಒಂದ್ 2 ಕೆಜಿ 3 ಕೆಜಿ ನೋಡಿ ಕಟ್ ಮಾಡಿಸ್ಕೊಂಬ ಹೋಗು. ಅತ್ಲಾಗೆ ಏನೋ ಒಂದ್ ಮಾಡ್ಕೊಟ್ರೆ ಆಗುತ್ತತ್ಲಾಗಿ, ತಿನ್ನಂಗ ಆಗೈತತ್ಲಾಗಿ. ಇನ್ನೇನ್ ಮಾಡೋಣ? ಮಳೆ ಬೇರೆ ಬರ್ತೈತೆ, ಮಳೆಗೂ ಅದಕ್ಕೂ ಏನಾರ ತಿನ್ನಂಗ್ ಬೇರೆ ಆಗ್ತೈತೆ, ಹೋಗಜ.
ಇಲ್ಲ, ಏನು ಬೇಡ, ಸುಮ್ನಿರತ್ತೆ. ಆ ಹಾ ಹಾ, ನೀವು ನೋಡ್ರಿ, ನೀವು ಆ ಹುಡ್ಗ ಆಟ ಮಾಡೋದಕ್ಕೂ ನೀವು ತಗೊಂಬರೋದಕ್ಕೂ ಸರಿಯಾಗ್ಬಿಟ್ಟೈತತ್ಲಾಗಿ. ಮುಂದಿನ ವಾರ ಏನಾರ ಮಾಡಿದ್ರೆ ಆಗುತ್ತೆ, ಇವಾಗೇನ್ ಬೇಡ, ಸುಮ್ನಿರತ್ತೆ ಅತ್ಲಾಗಿ.
ಏ ಇರ್ಲಿ ಬಿಡಮ್ಮ. ಆಹಾ, ಹುಡ್ಗ ಎಲ್ ತಿಂತಾನೆ, ಒಂದೆರಡು ಪೀಸ್ ತಿಂತಾನೆ ಅಷ್ಟೇನೇನೆ. ಇನ್ನೇ ನಾವೇ ತಿನ್ನೋರು. ಆಹಾ, ತಿನ್ನಂಗಾಗಿಟ್ಟೈತೆ, ಸುಮ್ನಿರು ಬೇಡ, ತರಿಸ್ತೀನಿ.